ಇನ್ನು ಯಾವ ಎತ್ತುಗಳು ಬಂದಿಲ್ಲ, ನಾಳೆಯಿಂದ ಸ್ಟಾರ್ಟು. ಆಲ್ರೆಡಿ ಚಪ್ರಗಳು ಎತ್ತಾವ್ರೆ ನೋಡಿ, ನಾಳೆಯಿಂದ ಜಾತ್ರೆ. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Subbu madiwala ಮಾತಾಡ್ತಾ ಇರೋದು. ಏನಪ್ಪ ಈ ವ್ಲಾಗ್ ವಿಶೇಷ ಅಂದರೆ, ಈಗ ನಮ್ಮೂರು ಜಾತ್ರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಇದೆ. ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತಾರವರೆಗೂ ಎತ್ತುಗಳ ಜಾತ್ರೆ ಇರುತ್ತೆ. ಹಂಗಾಗಿ ನಾವು ನಮ್ಮೂರವರು, ನಮ್ಮ ಫ್ರೆಂಡ್ ಒಬ್ರು ಎತ್ತುಗಳು ಕಟ್ತಾರೆ. ನಾವಿಲ್ಲೆಲ್ಲ ಸ್ವಲ್ಪ ಎತ್ತುಗಳು ಕಟ್ಟೋದಕ್ಕೆ ಜಾಗ ರೆಡಿ ಮಾಡೋಣ ಅಂತ ಬಂದಿದ್ದೀವಿ. ನೋಡ್ತಿದ್ದೀರಾ, ಅಲ್ಲಿ ಅವನ ಹೆಸರು ನವೀನ್ ಕುಮಾರ್ ಅಂತ. ನೋಡಪ್ಪ ಈ ಕಡೆ ಮುಖ ತೋರ್ಸ ನವೀನ್ ಕುಮಾರ್, ಅವನೇ ಎತ್ತುಗಳು ಕಟ್ಟೋದು. ಹಂಗಾಗಿ ಇಲ್ಲಿ ಸ್ವಲ್ಪ
ನವೀನ್ ಕುಮಾರ್ ಅಲ್ಲ ಪೇ, ವೆಂಕಟೇಶ್.
ವೆಂಕಟೇಶ್, ನವೀನ್ ಎನ್ ವಿ ಅಂದರೆ ಯಾರು ಬೇಕಾದ್ರೆ ಹೇಳ್ತಾರೆ.
ಏ ವೆಂಕಟೇಶ್.
ಇಲ್ಲಿ ನಾವು ಸ್ವಲ್ಪ ಜಾಗ ಎತ್ತುಗಳು ಕಟ್ಟೋದಕ್ಕೋಸ್ಕರ ಜಾಗ ರೆಡಿ ಮಾಡೋಣ ಅಂತ ಬಂದಿದ್ವಿ. ಬನ್ನಿ ಜಾಗ ತೋರಿಸ್ತೀನಿ. ನೋಡ್ರಿ, ಇದು ಕಡ್ಡಿಗಳು ತಂದಿದ್ದೀವಿ. ಈ ಕಡ್ಡಿಗಳನ್ನ ಚಕ್ಕಿ ಹತ್ತ ಇತ್ತ ಕಟ್ಟಾಕಿ ಹತ್ತ ಇತ್ತ ಹಸುಗಳು ಕಟ್ಟಾಕ್ತಾರೆ. ಕಾಮನಾಗಿ ಸಹಜವಾಗಿ ನೋಡಿರ್ತೀರಾ. ಹಾಂ,
నువ్వు మొన్న తిరిగా ఈడే వేస్తే తిరిగి అయితే అవుతుందిరా ఇదే.
ನೀವು ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರಾ. ಗೋವರ್ಧನ್ ಅಂತ. ಏ ಗೋವರ್ಧನ್ ಬರ ಇಲ್ಲಿ, ನಮ್ಮೂರ್ ಜಾತ್ರೆ ಬಗ್ಗೆ ನಮ್ಮೂರ್ ಜಾತ್ರೆ ಬಗ್ಗೆ ಮಾತಾಡ.
ಏ ಬೇಡ ಬೇಡ.
ನಮ್ಮ ನಮ್ಮೂರ್ ಜಾತ್ರೆ
ಏ ನಾನು ನನಗೆ ಮಾತಾಡಕ್ ಬರಲ್ಲ, ನೀನು ಮಾತಾಡಿ.
ನೋಡ್ರಿ, ನಮ್ಮ ಹುಡುಗನು ಮಾತಾಡಕ್ ಬರಲ್ವಂತೆ. ಹ್ಮ್ ಮಾತಾಡ್ತಾನೆ ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾನೆ. ನಮ್ಮೂರ್ ಜಾತ್ರೆ ಬಗ್ಗೆ ನಮ್ಮೂರ್ ಹುಡುಗರಿಗೆ ಹೇಳಕ್ಕೆ ನಾಚಿಕೆ ನೋಡಿ. ಹಾ, ಅವರು ನಮ್ಮ ಹಳೆ ದೋಸ್ತು, ಅವರು ನಮ್ಮ ಹಳೆ ದೋಸ್ತು, ಎಲ್ಲ ದೋಸ್ತುಗಳೇನೆ. ಅಕ್ಕಪಕ್ಕ ಆಜು ಬಾಜು ಊರು ಪಕ್ಕನೇ ಇರ್ತೀವಿ. ನೋಡ್ತಿರ್ಬೋದು ಆ ಕಡೆ ಎಲ್ಲ ಆಲ್ರೆಡಿ ಕಟ್ತಿದ್ದಾರೆ ಎತ್ತುಗಳು ಕಟ್ಟೋದಕ್ಕೆಲ್ಲನೂ ಆವಾಗಲೇ ಜಾಗ ರೆಡಿ ಮಾಡ್ಕೊಂತಾವ್ರೆ.
ಏ ಅಲ್ಲೇ ಹಾಕಲೆ.
ಏ ಅಲ್ಲಿ ಮಾರ್ಕ್ ಇಟ್ಕೊಳ್ಳೋ ನವೀನ್, ಅಲ್ಲೊಂದು ಮಾರ್ಕು ಇಲ್ಲೊಂದು ಮಾರ್ಕ್ ಇಟ್ಕೊಂಡು
ಇಲ್ಲಿ ಇಲ್ಲಿಗೆ ಮಣ್ಣು ಹಾಕ್ಬೇಕು.
ಇಲ್ಲಿ ಸ್ವಲ್ಪ ಮಣ್ಣು ಹಾಕ್ಬೇಕಿಲ್ಲಿ ತಿಬ್ಬ.
ಇಲ್ಲಿ ನಡೆದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರ?
ನೋಡ್ರಿ, ಇವನು ಅಲ್ಲಿ ಬರ್ರಿ ಅಲ್ಲೆಲ್ಲ ಕೆಲಸ ಮಾಡೋಣ ಅಂದ್ರೆ ಇವನು ಅವ್ರ ಹುಡುಗಿ ಫೋನ್ ಮಾಡೋಳೆ ಅಂದ್ಬಿಟ್ಟು ಅವ್ರ ಹುಡುಗಿ ಜೊತೆ ಮಾತಾಡ್ಕೊಂಡು ಕೆಲಸ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟವನೆ. ಹಾ, ನೋಡ್ತಾ ಇರ್ಬೋದು, ಅವರೆಲ್ಲರೂ ಕೆಲಸ ಮಾಡ್ತಿದ್ರೆ ಇವನು ಫೋನಲ್ಲಿ ಬ್ಯುಸಿ ಆಗೋಗ್ಬಿಟ್ಟವನೆ.
ಏ ಒಂದು ಈಗ ಜಾಗ.
<laughs>
ಆಗ ಏನಾದ್ರು ನಿಮ್ಗೆ ರೂಮ್ ವ್ಯವಸ್ಥೆ ಸಿಕ್ಕಿಲ್ಲ ಅಂದ್ರೆ ನಮ್ಮ ಇವ್ರು ಇದಾರೆ.
ಎಲ್ಲದಕ್ಕೂ ಇಲ್ಲಿ ಮೇನು ಪಿಲ್ಲರ್ ಅಂದ್ರೆ ಬ್ಲ್ಯಾಕ್ ಕಲರ್ ಟೋಪಿ ಹಾಕಿದಾನಲ್ಲ ಅವ್ನ್ ಮೇನ್ ಪಿಲ್ಲರ್ ಇಲ್ಲಿ. ಎಲ್ಲ ಸಲಾಕೆ ಇಲ್ಲ ಅಂತೇಳಿ ಬೇರೆಯವ್ರ ಹತ್ರ ಸಲಾಕೆ ಇಸ್ಕೊಂಬತ್ತಾ ಇದ್ದ.
ಇವನು
ಇಷ್ಟೊತ್ತು ಇವಾಗ ಸಲಾಕೆ ತಂದವನೆ.
ಅಪ್ಪೇ ಟಿಫನ್ ಲಂಡ ಎತ್ಕೊಪ್ಪರ.
ಇವಾಗ ಹೋಗಿ ಸಲಾಕೆ ತಗೊಂಡು ಗುಂಡಿ ಹೊಡೆದು ನೆಟ್ಟದಯ್ಯ.
ತಿಂಡಿ ತಿಂದಿಲ್ಲ.
ನೋಡ್ರಿ, ಕೆಲಸ ಮಾಡ್ಸಕ್ಕೆಲ್ಲ ಹುಡುಗರನ್ನ ಕರ್ಸ, ಅವ್ನು ಇನ್ನೂ ತಿಂಡಿ ತರಿಸಿಲ್ಲ, ಏನು ಮಾಡಿಲ್ಲ. ಕೆಲಸ ಮಾತ್ರ ಕಂಟಿನ್ಯೂಸ್ ಆಗಿ ಮಾಡಿಸ್ತಾನೆ ಅವನು.
ಮಾತಾಡ.
ಮಾತಾಡಿದ್ರಿ ನೀವು ನೀವು ಯಾಕಂದ್ರೆ ನಮ್ಗೆಲ್ಲ ನೀವು ಇನ್ಸ್ಪಿರೇಷನ್ ರೀ, ನೀವು ಮಾತಾಡ್ಬೇಕು ಫಸ್ಟ್.
ನಾವು ಕನ್ನಡ ಮಾತಾಡ್ತೀವಿ. ಈಗ ಆಂಧ್ರ ನಾವು ಬಾರ್ಡ್ರಲ್ಲಿ ಇರೋದ್ರಿಂದ ನಾವು ಕಾಮನ್ ಆಗಿ
ಇದು ಹಿಂಗೆ ಅಳತೆ ತಗೊಂಡು ಅಳತೆ ಇಟ್ಕೊಂಡು ಇಲ್ಲಿಂದ ಅಲ್ಲಿಗೆ ಅಳತೆ ಇಟ್ಕೊಂಡು ಅದು ಗುಂಡಿ ಹೊಡೆದ್ಬಿಟ್ಟು ಉಣ್ತಾರೆ. ಗುಂಡಿ ಅಂದ್ರೆ ಗೊತ್ತಲ್ಲ, ಒಂದು ಇಷ್ಟುದ್ದ ನನ್ನ ಕೈಯುದ್ದಷ್ಟು ಗುಂಡಿ ತೋಡ್ಬಿಟ್ಟು ಅದ್ರೊಳಗಡೆ ಹಾಕಿ ಇಡ್ತಾರೆ.
ಏ ಸಾಲ ಆಮೂಲ ಏಮಕ್ಕೆ.
ನಮ್ಮ ದೊಡ್ಡಬ್ಬರು ಕಟ್ಟಿದ್ರು, ನಮ್ಮ ಮಾವರು ಕಟ್ಟಿದ್ರು. ಟೀ ಕುಡಿಯಕ್ಕೆ ಹೊಡ್ಬಿಟ್ಟ ನಮ್ಗೆ. ಒಂದೇ ಇಪ್ಪರ ಫಸ್ಟ್ ಎತ್ತು ಬಿಚ್ಚ ಫಸ್ಟ್ ಎತ್ಕೊಂಡು ಬಿಚ್ಚ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿ ಪೂಜಾರ್ಲಳ್ಳಿ ಅವರು.
ಯಾರು ಹಾಕಿದ್ದು ಶಾಮಿಯಾನ? ಪೂಜಾರ್ಲಹಳ್ಳಿಯವರು.
ಹ್ಞೂ
ನೋಡ್ರಿ, ನಮ್ಮನ್ನು ಅಲ್ಲಿ ಬಿಟ್ಟು ಅಲ್ಲಿ ಬರ್ತಾವನೆ. ಅವನಿಗೆ ನಾವು ಮಹಾರಾಜ ಅನ್ನೋ ಪಟ್ಟ ಕಟ್ಬಿಟ್ಟಿದ್ದೀವಿ. ಅದಕ್ಕೆ ಯಾವಾಗೂ ಆ ಟೋಪಿನ ತಲೆ ಮೇಲೆ ಹಾಕ್ಕೊಂಡು ಮಹಾರಾಜನ ಥರನೇ ಓಡಾಡ್ಕೊಂಡೇ ಇರ್ತಾನೆ.
ಓಡಾಡ್ಕೊಂಡು ಓಡಾಡ್ಕೊಂಡು ಬರೋದು.
ನಾವು ಪಟ್ಟ ಕಟ್ಬಿಟ್ಟಿದ್ದೀವಿ ಅವನಿಗೆ ಆಲ್ರೆಡಿ, ಮಹಾರಾಜನ ಪಟ್ಟ ಕಟ್ಬಿಟ್ಟಿದ್ದೀವಿ.
ಜಾತ್ರೆ ಪ್ರಯುಕ್ತ ನೋಡಿ ನಮ್ಮ ಹುಡುಗರು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಜ ಎತ್ತುಗಳು ಕಟ್ಟೋದಕ್ಕೆ.
ಸ್ವಲ್ಪ ಕಲ್ ತಗೊಂಬರ ಸ್ವಲ್ಪ.
ಇದು ಹುಲ್ಲು, ಇದು ಫ್ರೀಯಾಗಿ ಕೊಡಬೇಕು ಅಂತೇಳಿ ಲಾಟ್ ಹಾಕಿದ್ದಾರೆ ನೋಡಿ. ಈ ಕಡೆ ಇನ್ನು ಈ ಕಡೆ ಕಮ್ಮಿ ಜನ, ಇನ್ನು ಒಳಗಡೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಜಾತ್ರೆಯನ್ನು ಒಳಗಡೆ ಹೋಗಿ ಎಲ್ಲ ಕ್ಲೀನಾಗಿ ಚಪ್ರಗಳು ಹಾಕಿರೋದು, ಎತ್ತುಗಳು ಎಷ್ಟೆಷ್ಟು ಬಂದವೆ ಏನು ಎಲ್ಲ ತೋರಿಸ್ತೀವಿ ನೋಡಿ.
ಗಟ್ಟಿ ಆಯ್ತು.
ನಮ್ಮ ಹುಡುಗ ಚೆನ್ನಾಗಿ ಕೂರ್ತಾವನೆ ಕಲ್ಲುಗಳನ್ನ,
ಊರದ್ರಲ್ಲಿ ಎಕ್ಸ್ಪರ್ಟು.
ಎಕ್ಸ್ಪರ್ಟ್ ಈ ಕೂರೋದ್ರಲ್ಲಿ ಎಕ್ಸ್ಪರ್ಟ್.
ಎಕ್ಸ್ಪೋರ್ಟು. ಇವರು ಸುಬ್ಬು ನೋಡಿ, ಸುಬ್ಬು ಹಲೋ ಸರ್, ಈ ಕಡೆ ಮಾತಾಡಿ ಸರ್, ನಿಮ್ಮ ಅಭಿಪ್ರಾಯ ಏನಿದೆ ತಿಳಿಸಿ ಸ್ವಲ್ಪ ಏನಾದರೂ ಜಾತ್ರೆ ಬಗ್ಗೆ.
ಹೇಳಪ್ಪ. ನಮ್ಮ ಜಾತ್ರೆ ಬಗ್ಗೆ ಅಂದ್ರೆ ನಾವು ಸುಮಾರು ವರ್ಷಗಳಿಂದ ಇದು ನಮ್ಮೂರಲ್ವಾ, ಹಂಗಾಗಿ ನಮ್ಗೇನು ಹೊಸದೇನಿಲ್ಲ. ನಮ್ಮೂರಲ್ಲಿ ನಾವು ಸುಮಾರು ಚಡ್ಡಿ ಹಾಕೋ ವಯಸ್ಸಿಂದ ಜಾತ್ರೆ ನೋಡ್ತಾನೆ ಇದ್ದೀವಿ. ಹಂಗಾಗಿ ನಮ್ಗೇನು ಹೊಸದು ಅನ್ಸಲ್ಲ. ಬಟ್ ಆದ್ರೂ ನಮ್ಮ ಹಳ್ಳಿ ಹುಡುಗರಿಗೆ ದನ ಕುರಿ ಮೇಕೆ ಈ ಥರ ಜಾತ್ರೆಗಳಲ್ಲಿ ಓಡಾಡೋದು, ತಿರ್ಗಿ ಎತ್ತುಗಳು ನೋಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಂಗಾಗಿ ನಾವು ನನ್ನ ಫ್ರೆಂಡು ಎತ್ತುಗಳು ಕಟ್ತೀನಿ ಅಂತ ಬೆಳಗ್ಗೆನೆ ಫೋನ್ ಮಾಡಿದ್ದ, ಬಾ ಈ ಥರ ಜಾಗ ಕ್ಲೀನ್ ಮಾಡೋಣ ಅಂತ. ಹಂಗಾಗಿ ಬಂದಿದ್ದೀವಿ. ನೀವು ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆಯಿಂದ ಮಣ್ಣೆತ್ತಿ ಮಣ್ಣಾಕಿ ಗೂಟುಗಳು ಉಣ್ತಾ ಇದ್ದೀವಿ. ಹಾಂ,
ಹಾಂ, ಮತ್ತು ನೀವು ಮುಂದಿನ ದಿನಗಳಲ್ಲಿ ಏನಾದರೂ ಎತ್ತುಗಳು ಕಟ್ಟೋ ಅವಕಾಶ ಏನಾದರೂ ಇದೆಯಾ ಅಂತ?
ಖಂಡಿತ ಇದೆ, ಮುಂದಿನ ದಿನಗಳಲ್ಲಿ ಕಟ್ಟೇ ಕಟ್ತೀನಿ. ಅದು ಹೇಳ್ಬಾರ್ದು, ಖಂಡಿತ ಮಾಡಿ ತೋರಿಸ್ತೀನಿ. ನನಗೀಗ್ಲಿಂದಲ್ಲ, ಮೊದಲು ಚಿಕ್ಕ ವಯಸ್ಸಿಂದನೂ ಸಿಕ್ಕಾಪಟ್ಟೆ ಇಷ್ಟ ಎತ್ತುಗಳು ಕಟ್ಟಬೇಕು, ನಂದು ಒಂದು ಈ ಥರ ಶಾಮಿಯಾನ ಬೀಳಬೇಕು ಅಂತ. ಬಟ್ ಮುಂದಿನ ದಿನ ಒಂದಲ್ಲಿ ಪಕ್ಕ ಅದು ಈಡೇರಿಸ್ತೀನಿ. ಬಟ್ ಈಗ ತಕ್ಷಣಕ್ಕಿಲ್ಲ.
ಹಾಂ, ಮತ್ತು
ಬನ್ನಿ, ಇನ್ನೊಂದು ಇಲ್ಲಿ ಕಡ್ಡಿ ಉಣ್ಬೇಕಿಲ್ಲಿ.
ಇಲ್ಲೇ ಅಲ್ಲ ಹಾಕಿದ್ದು,
ಹಾಂ, ಅಲ್ಲೇ ಇರೋ ಒಂದು ನಿಮಿಷ.
ಸ್ವಲ್ಪ ದೂರನೇ ಹಾಕೊಂಡಿದೆಯಲ್ಲ.
ಹ್ಞೂ
ಮತ್ತು ದೊಡ್ಡದಾಗಿ ಶಾಮಿಯಾನ ಎಲ್ಲ ಹಾಕಬೇಕು ಅಂತ ಮನ್ಸು ಬಿದ್ದಿ ಬಿದ್ದಿದೆ.
ಹಾಂ, ಮನಸ್ಸೇನೋ ಇದೆ, ಬಟ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ.
ಹಾಂ
ಮುಂದಿನ ದಿನಗಳಲ್ಲಿ
ಮುಂದಿನ ವರ್ಷ
ಹಾಂ ಯಾವ ಥರ ಎತ್ತುಗಳು ತರಬೇಕು ಅಂತ ಯೋಚನೆ ಇದೆ ನಿಮಗೆ?
ಖಂಡಿತ ಅವಾಗ
ಈಗ ಎತ್ತುಗಳಲ್ಲಿ ಬೇಜಾನ್ ಥರ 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 ಎತ್ತುಗಳಿದೆ.
ಅದು ನನಗೆ
ನೀವು ಹಳ್ಳಿ ಕಾರೇ ತರಬೇಕು ಅಂತಿದೆಯಾ ಇಲ್ಲ?
ಹೌದು. ಇಲ್ಲ ಇಲ್ಲ, ಹಳ್ಳಿ ಕಾರಗಳೇ ಸಾಕ್ಬೇಕು ಅಂತ ಆಸೆ. ಮೊದಲು ನಮ್ಮ ತಾತಿರು ಸಾಕ್ತಿದ್ರಂತೆ, ಅದು ನಮ್ಮ ಅಪ್ಪನ ಕಾಲ, ನಮ್ಮ ಅಪ್ಪವರು ಸಾಕ್ಲಿಲ್ಲ, ಹಂಗಾಗಿ ಅದು ನಮಗೂ ಬರಲಿಲ್ಲ.
ಹಾಂ ಹಾಂ ಹಾಂ,
ಮುಂದಿನ ದಿನಗಳಲ್ಲಿ ಸಾಕೋ ಯೋಚನೆ ಖಂಡಿತ ಇದೆ, ಮಾಡ್ತೀವಿ. ಹ್ಞೂ ಈಗ ನೋಡ್ರಿ, ಇವನು ಒಂದ್ಸರಿ ನಮ್ಮ ಹುಡ್ಗನ್ ತೋರ್ಸು. ಇವರು ಚಿಕ್ಕ ವಯಸ್ಸಾಗಿಂದನೂ ಇವರು ಎತ್ತುಗಳು ಎತ್ತುಗಳು ಕಟ್ಟೋದು. ನಮ್ಮೂರಲ್ಲಿ ಜೋಳದ ಮಿಷಿನ್ ಬರ್ಬೇಕಂದ್ರೆ ಅವಾಗ ಇವರಪ್ಪ ಎತ್ತುಗಳು ಕಟ್ಕೊಂಡು ಜೋಳದ ಮಿಷಿನಲ್ಲಿ ಬಂದ್ರೆ ನಮ್ಗೊಂಥರ ಆಸೆ, ಓಡೋಗೋದು, ಎತ್ತು ಹಿಂದೆ ಎತ್ತಿಂದ ಮಿಷಿನ್ ಹಿಂದೆ ಕುತ್ಕೊಳ್ಳೋದು, ಅದರಿಂದ ಓಡೋಗಿ ಓಡೋಗಿ ಮಿಷಿನ್ ಹಿಂದೆ ಕುತ್ಕೊಳ್ಳೋದು. ನಾವು ಚೈಲ್ಡ್ಹುಡ್ ಆಗಿ ನಾವು ಚೈಲ್ಡ್ಹುಡ್ ಫ್ರೆಂಡ್ಸು. ಬಟ್ ಆದ್ರೆ ಇವ್ರ ಅಪ್ಪವರು ಜಮಾನದಿಂದ ಎತ್ತುಗಳು ಕಟ್ತಾನೆ ಅವ್ರು ನಮ್ಗೆ ಗೊತ್ತಿರಂಗೆ. ಇವರು ನಿಜವಾದ ರೈತರು. ಏನಪ್ಪ ನವೀನ್, ಹಾಕ್ಲಾ ಇಲ್ವಿ?
ಹಾಕೋಣ ಇಲ್ಲಿಂದ ಇಲ್ಲಿವರೆಗೂ.
ಹಾಂ, ಎತ್ತ ಪರ್ಫೆಕ್ಟಾಗೆ.
ಚೆನ್ನಾಗಿ ಕೂರ್ತಾನೆ ಹುಡುಗ.
ಏ, ಕೂರೋದ್ರಲ್ಲಿ ಸಿಕ್ಕಾಪಟ್ಟೆ ಅಭ್ಯಾಸ ಐತೆ.
<laughs>
ಹ್ಮ್
ಏನವೆಲ್ಲ ಕಡ್ಡಿ ಗುನ್ಸ್ ಕಡ್ಡಿ ಉಂಡಾಗ
ಇದು ಟೊಮೊಟೊ ಹಾಕ್ದಾಗೆಲ್ಲ, ಟೊಮೊಟೊ ಗಿಡ ಹಾಕ್ದಾಗೆಲ್ಲ ಕೂರಿ ಕೂರಿ ಚೆನ್ನಾಗಿ ಅಭ್ಯಾಸ ಇದೆ. ಅದರಿಂದ ಏನು ತೊಂದರೆ ಇಲ್ಲ, ನಮ್ಮ ಹುಡುಗ ಕಡ್ಡಿಗಳು ಕೂರ್ತಾನೆ ಚೆನ್ನಾಗಿ.
ಅಲ್ಲ, ಮೊದ್ಲಿಂದನೂ ಇಲ್ಲಿ ಚಪ್ರ ಹಾಕ್ಬೇಕು ಅಂದ್ರೆ ಅವನೇ ಬರ್ತಿದ್ದಿದ್ದು.
ಹೌದು.
ಹಂಗಾಗಿ ಚೆನ್ನಾಗಿ.
ಕೂರೋದ್ರಲ್ಲಿ ಚೆನ್ನಾಗಿ ಅಭ್ಯಾಸ.
ಸುಬ್ಬೋರೆ, ಒಂದು ಮಾತು ಕೇಳ್ಬೋದಾ?
ಹಾ ಹಾ ಕೇಳಿ ಹೇಳಿ.
ನೀವು ಮುಂದೆ ಅಂದರೆ ಬಜೆಟ್ ಲೋ ಬಜೆಟಲ್ಲಿ ಎತ್ತುಗಳು ಕಟ್ತೀರಾ ಇಲ್ಲ ಹೈ ಬಜೆಟಲ್ಲಿ ಎತ್ತುಗಳು ಕಟ್ತೀರಾ?
ಹಾ ಹಾ ಇಲ್ಲ, ಹೈ ಬಜೆಟ್ ಅಲ್ಲಿ ಎತ್ತುಗಳು ಕಟ್ಟಬೇಕು ಅನ್ನೋ ಆಸೆ ಇದೆ, ಬಟ್ ಗೊತ್ತಿಲ್ಲ ಮುಂದೆ ಮುಂದಿನ ದಿನಗಳಲ್ಲಿ ಏನಾಗತ್ತೆ ಅನ್ನೋದು.
ಈಗ ಫುಲ್ಲು ಬಿಳಿ ಬಣ್ಣ ಎತ್ತುಗಳು ಇಲ್ಲ ಕಪ್ಪು ಬಣ್ಣ ಎತ್ತುಗಳು ಕಟ್ತೀರಾ? ಯಾವ ಥರ ನೀವು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ?
ಅಂದ್ರೆ ನನಗೆ ಅಷ್ಟೊಂದು ಎತ್ತುಗಳ ಬಗ್ಗೆ ಇನ್ನೂ ಗೊತ್ತಿಲ್ಲ.
ಒಟ್ಟಾರೆ ಎತ್ತುಗಳು ಕಟ್ಟಬೇಕು ಜಾತ್ರೆಗೆ ಅಂತ, ಯಾಕೆಂದ್ರೆ ನಮ್ಮೂರಲ್ಲಿ ನಾವು ಕಟ್ಟಬೇಕು ಅನ್ನೋ ತುಂಬ ಆಸೆ. ಬಟ್ ಈಗ ತಕ್ಷಣಕ್ಕಿಲ್ಲ.
ಅದು ಒಂದು ಕ್ರೇಜ್ ಅಲ್ವಾ?
ಹೌದು, ಅದು ತುಂಬ ಕ್ರೇಜ್ ಇದೆ ಈಗಿಂದಲ್ಲ.
ಏನು
ಈಗ ನನಗೆ ಈ ವಿಡಿಯೋ ಮಾಡ್ತಿದ್ದಾರಲ್ಲ ಅವ್ರ ಜೊತೆ ಸುಮಾರು ವರ್ಷಗಳಿಂದನೇ ನಾನು ಇದನ್ನ ಹಂಚ್ಕೊಂಡಿದ್ದೀನಿ, ಈ ಥರ ಎತ್ತುಗಳು ಕಟ್ಟಬೇಕು ಅನ್ನೋದು.
ಹಾಂ
ಬಟ್ ಈಗ ಆಗಲ್ಲ, ಮುಂದಿನ ದಿನಗಳಲ್ಲಿ ಖಂಡಿತ ಇದು ಈಡೇರಿಸ್ತೀವಿ. ಈಡೇರಿಸದೆ ಏನು ಬಿಡೋದಿಲ್ಲ.
ಹಾಂ ಹಾಂ
ನಮ್ಮೂರ ಜಾತ್ರೆಯಲ್ಲಿ ನಾವು ಎತ್ತುಗಳು ಕಟ್ಟೋದೇ ಒಂದು ವಿಶೇಷ. ಖಂಡಿತ ಮುಂದಿನ ದಿನಗಳಲ್ಲಿ ಪಕ್ಕ.
ಮುಂದಿನ ದಿನಗಳಲ್ಲಿ ಕಟ್ಟೋಣ.
ವೆಂಕಟೇಶ್ ಅವರೇ, ನೀವು ಸ್ವಲ್ಪ ಏನಾದರೂ ಮಾತಾಡ್ಬೋದಾ ಈ ಜಾತ್ರೆ ಬಗ್ಗೆ ಏನಾದರೂ?
ಹಾಂ ಹೇಳಿ. ಚೆನ್ನಾಗಿ ಕೂರೋದಷ್ಟೇ, ಕೂರೋದ್ ಬಗ್ಗೆ ಬಿಟ್ರೆ ಬೇರೆ.
ಕೂರೋದ್ರ ಬಗ್ಗೆ ಬಿಟ್ರೆ ಇನ್ನೇನು ಗೊತ್ತಿಲ್ಲ.
ಹಾಂ ಸರಿ.
ಬನ್ನಿ, ಸ್ವಲ್ಪ ಕ್ಲೀನಾಗಿ ಆಗ್ಬಿಟ್ಟಿದ್ರಲ್ಲಿ.
ಹಾಂ ಹರೀಶ್,
ಎಲ್ಲಿ ಇಲ್ಲ,
ಸ್ವಲ್ಪ ಇಲ್ಲಿ ನಮ್ದು ಏನಿಲ್ಲ ರೀ,
ನೀವೇನಾದರೂ ಮಾತಾಡ್ತೀರಾ? ಎತ್ತೋ ತಲೆ ಮಾತಾಡು.
ನಮ್ದು ಏನಿಲ್ಲ ರೀ,
ಏಯ್ ಏನೋ ಮಾತಾಡು.
ಕಟ್ಟೆ ತರ ಹಾಕ್ಬೇಕಾಗಿತ್ತು.
ಇಲ್ಲ ರೀ. ನಮ್ದು ಎಜುಕೇಶನ್ ಮುಗಿದಿದೆ, ಎಜುಕೇಶನ್ ಮುಗಿದು
ಇವಾಗ ಏನ್ ಮಾಡ್ತಾರೆ ಗೊತ್ತಾ, ಇಲ್ಲಿ
ಎಜುಕೇಶನ್ ಪರ್ಪಸ್ ಮಾತಾಡ್ತೀಯಾ? ಏನು ಮಾತಾಡ್ತೀ?
ನಮಗೆ ಅಗ್ರಿ
ಅಟ್ಲೀಸ್ಟು ನಮ್ಮ ಆ, ಘಾಟಿ ಜಾತ್ರೆ ಬಗ್ಗೆ ಏನಾದರೂ ಹೇಳು. ನೆಕ್ಸ್ಟು ಮುಂದಿನ ತಿಂಗಳಲ್ಲಿ ಐದನೇ ತಾರೀಕು ಏನೋ ಜಾತ್ರೆ ಇದೆ, ಅದ್ರ ಬಗ್ಗೆ ಏನಾದರೂ ಮಾತಾಡು.
ಐದನೇ ತಾರೀಕು ಷಷ್ಠಿ ಜಾತ್ರೆನಾ ಹೇಳ್ತಾ ಇದ್ದೀವಿ?
ಹಾಂ ಹೌದೌದು, ಘಾಟಿ ಸುಬ್ರಹ್ಮಣ್ಯ ಆ, ಜಾತ್ರೆ ಬಗ್ಗೆ ಏನಾದರೂ ಮಾತಾಡ್ತೀಯಾ?
ಹ್ಞೂ, ಘಾಟಿ ಸುಬ್ರಹ್ಮಣ್ಯ,
ಮಾತಾಡು. ಈಗ ಮುಂದಿನ ತಿಂಗಳಲ್ಲಿ ಐದನೇ ತಾರೀಕು ನಮ್ಮ ಘಾಟಿ ದೇವಸ್ಥಾನದ ಜಾತ್ರೆ ಇದೆ, ಅದ್ರ ಬಗ್ಗೆ ಏನಾದರೂ ಸ್ವಲ್ಪ ಮಾತಾಡ್ಬೋದಾ?
ಹಾ ಹಾ ಜಾತ್ರೆ ಏನು, ನಮ್ಮೂರ್ ಜಾತ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ತುಂಬಾ ಫೇಮಸ್ ಜಾತ್ರೆ. ಹಂಗಾಗಿ ನಮ್ಮೂರ್ ಸುತ್ತಮುತ್ತ ಅಂದ್ರೆ ಜನಸಾಗರ.
ಘಾಟಿ ಸುಬ್ರಹ್ಮಣ್ಯ.
ಅದು ಆಕ್ಚುಲಿ ಎಲ್ಲ ಹೋಗ್ಲಿ, ಕೊರೋನಾ ಬಂದಾಗಿಂದ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಆಗಿದೆ ಅಷ್ಟು ಬಿಟ್ರೆ ಎತ್ತುಗಳು ಸ್ವಲ್ಪ ಸೇರೋದು ಸ್ವಲ್ಪ ಕಮ್ಮಿ ಆಗಿದೆ ಕೊರೋನಾ ಬಂದಾಗಿಂದ. ಕೊರೋನಾ ಬರೋದಕ್ಕಿಂತ ಹಿಂದಿನ ದಿನಗಳಲ್ಲಿ ಎ ಒನ್ ಕರ್ನಾಟಕ ಜಾತ್ರೆ ಅಂದ್ರೆ ಅದು ಘಾಟಿ ಸುಬ್ರಹ್ಮಣ್ಯನೇ.
ಹಾಂ,
ನಮ್ಮೂರು ಸುತ್ತಮುತ್ತ ಇಂದ ಹಿಡಿದು ವಯಸ್ಸಾದ ಹುಡುಗನಾಗಿಂದ ಹಿಡಿದು ಎಪ್ಪತ್ತು ವರ್ಷದ ಮುದುಕಿಯವರೆಗೂ ಬಂದು ನಮ್ಮೂರು ಘಾಟಿ ಜಾತ್ರೆಯಲ್ಲಿ ಬಂದು ನೋಡ್ಕೊಂಡು ಹೋಗ್ತಾರೆ. ಅದು ಎ ಒನ್ ನಮ್ಮ ಕರ್ನಾಟಕದಲ್ಲಿ ಜಾತ್ರೆ ಅಂದ್ರೆ ಅದು ನಮ್ಮೂರು ಜಾತ್ರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏನು ಘಾಟಿಯಲ್ಲಿ ಆ, ಏನು ಫೇಮಸ್ ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಹಾ,
ಅಂದರೆ ಯಾವ ಪರ್ಪಸ್ಗೆ ಬರಬೇಕು ಅಂತ ದೇವಸ್ಥಾನಕ್ಕೆ?
ಘಾಟಿ ಅಂದ್ರೆ ಭಕ್ತಿ.
ಏನು ಭಕ್ತಿ ಅನ್ನೋದಲ್ಲ, ನೀವು ಯಾವ ಪರ್ಪಸ್ ಅಂದರೆ ಏನು ಉಪಯೋಗಗಳು ಜಾಸ್ತಿ ಬರುತ್ತೆ ಅಂತ.
ಅಂದ್ರೆ ಒಬ್ಬೊಬ್ರು ಹರಕೆಗಳು ತೀರಿಸ್ಕೊಂಡಿರ್ತಾರೆ, ಒಬ್ರು ಮದ್ವೆದು, ಒಬ್ರು ಮಕ್ಳ ಸಮಸ್ಯೆ, ಏನೇನೋ ಅವ್ರಿಗೆ ಅವ್ರಿಗೆ ಇರುತ್ತೆ, ಅವ್ರ ಪರ್ಸನಲ್ ಆಗಿ ಬರ್ತಿರ್ತಾರೆ, ಹರಕೆಗಳು ತೀರಿಸ್ಕೊಂತಿರ್ತಾರೆ, ಹೋಗ್ತಿರ್ತಾರೆ.
ಹಾಂ, ಈ ಘಾಟಿ ದೇವಸ್ಥಾನದ ಸುತ್ತ ನಾಗರಕಲ್ಲು ಉಣ್ಸಿದಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ?
ಹಾ ಹಾ ಅಂದ್ರೆ ಆಕ್ಚುಲಿ ನನಗ್ ಗೊತ್ತಿರೋದು ಒಂದು ಸಿಂಪಲ್ ಆಗಿ ಹೇಳ್ತೀನಿ ನಿಮ್ಗೆ. ಆ ನಾನು ಎಲ್ಲೋ ಮತ್ತೊಬ್ರ ಹತ್ರ ಕೇಳ್ಪಟ್ಟಿರೋದೇನು ಅಂದ್ರೆ, ಒಂದು ಹಾವು ಹೋಗ್ಬೇಕಾದ್ರೆ ಹದ್ದು ತಗೊಂಡೋಯ್ತಂತೆ, ಅದು ದೇವ್ರ ಹಾವಂತೆ. ತಗೊಂಡೋದಾಗ ಹಾವು ಮೇಲೆಯಿಂದ ಕೆಳಗಡೆ ಬಿದ್ದಾಗ ಅದು ಮೂರ್ ಭಾಗ ಆಗಿ ಬೀಳ್ತಂತೆ. ಆ ಮೂರ್ ಭಾಗದಲ್ಲಿ ಫಸ್ಟ್ನೇ ತಲೆ ಭಾಗ ಬಂದು ಚೆನ್ನೈಯಲ್ಲಿದೆ, ಆ ಮುರುಗನ್ ಟೆಂಪಲ್. ಎರಡನೇ ಭಾಗ ಬಂದು ಮಧ್ಯ ಭಾಗ ಬಂದು ಕುಕ್ಕೆ ಸುಬ್ರಹ್ಮಣ್ಯ, ಇದು ಬಂದು ಹಿಂಭಾಗ ಅಂತಾರೆ, I mean ಬಾಲದ ಭಾಗ. ಹಂಗಾಗಿ ಇದು ಇಲ್ಲಿ ಘಾಟಿ ಸುಬ್ರಹ್ಮಣ್ಯ ಅನ್ನೋ ಒಂದೊಂದು ಹೆಸರುವಾಸಿ ಆಗಿದೆ. ಒಂದು ಅಂದ್ರೆ ನನಗೆ ಗೊತ್ತಿರೋದು, ತಪ್ಪೋ ಸರಿನಾ ಗೊತ್ತಿಲ್ಲ. ಮತ್ತೆ ಹಂಗಾಗಿ ಇಲ್ಲಿ ರಣಹದ್ದುಗಳ ಕಾಟ ತುಂಬಾ ಇದೆ ಅಂತ ಅಂತ ಹೇಳ್ಬಿಟ್ಟು ಅವರ ಚಿಕ್ಕಪ್ಪನ ಆದಂತಹ ನರಸಿಂಹಸ್ವಾಮಿ ಅವರು ಅವ್ರ ಬೆನ್ನು ಎಲುಬಲ್ಲೇ ಇರ್ತಾರೆ, ನಾನು ನಿನ್ನ ಬೆನ್ನಲ್ಲಿ ಬೆಲ್ಲಿ ಇರ್ತೀನಿ, ನೀನು ಇಲ್ಲಿ ನೆಲೆ ಆಗು ಅಂತೇಳಿ. ಹಂಗಾಗಿ ಒಂದೇ ಕಲ್ಲಲ್ಲಿ ಎರಡು ವಿಗ್ರಹನ ನೀವು ಘಾಟಿ ಸುಬ್ರಹ್ಮಣ್ಯಕ್ಕೆ ಬಂದಾಗ ನೋಡ್ಬೋದು. ಅಕ್ಫ ಎಲ್ಲ ತುಂಬ ಜನ ನೋಡಿರ್ತಾರೆ ಮೋಸ್ಟ್ಲಿ. ಅಂದರೆ ಹೆಚ್ಚಿನ ಮಾಹಿತಿ ಜನಕ್ಕೆ ಗೊತ್ತು ನನಗಿಂತ ಹೆಚ್ಚಾಗಿ.
ಹೌದು ಹೌದು. ಇದು ಒಂದು ಆರುನೂರು ವರ್ಷಗಳ ಇತಿಹಾಸ ಇದೆಯಂತೆ, ಹೌದಾ?
ಹೌದು, ಖಂಡಿತ ಇದೆ. ನಾಳೆಯಿಂದ ಇನ್ನು ಕಂಟಿನ್ಯೂಸ್ ಆಗಿ ಎತ್ತುಗಳು ಇದ್ದೇ ಇರುತ್ತೆ. ಆಲ್ರೆಡಿ ಎಲ್ಲ ಚಪ್ರಗಳು ಆಲ್ರೆಡಿ ಇಟ್ಕೊಂಡಿದ್ದಾರೆ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇನ್ನು ಕಟ್ಟೋದೊಂದೇ ಬಾಕಿ. ನೋಡ್ರಿ, ಆಲ್ರೆಡಿ ಬಂದಿದ್ದಾವೆ ಒಂದ್ ಜೊತೆ. ಎಷ್ಟೋ ಜನ ಈ ತರ ಚಪ್ರಗಳು ಹಾಕೋದಕ್ಕೆ ಜಮೀನೇ ಕೊಂಡು ಇಟ್ಕೊಂಡ್ಬಿಟ್ಟಿರ್ತಾರೆ ಕೆಲವರು. ಏನಪ್ಪಿ? ಕೆಲಸ ಎಲ್ಲ ಮುಗೀತು, ಸಿಕ್ಕಾಪಟ್ಟೆ ಕೆಲಸ ಮಾಡಿ ಟಯರ್ಡ್ ಆಗಿತ್ತು, ಬಿಸಿಲು ಬೇರೆ ಅಲ್ವಾ. ಟೀ ಕುಡಿದು ಈ ವಿಡಿಯೋನ ಎಂಡ್ ಮಾಡ್ತೀವಿ.
ಇದಕ್ಕೆ ಹೋಗ್ಬೇಕು.